ಗೀತಾ ಮಹಾತ್ಮೆ. ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿಃ ಸ್ಯಾಜ್ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನಾತತಾಯಿನಃ. ಹೇ ಜನಾರ್ದನ, ಕೌರವರ ಕಡೆಯವರನ್ನು ಕೊಂದರೆ ನಮಗೇನು ಸಂತೋಷವಾಗುವುದು? ಈ ಆತತಾಯಿಗಳನ್ನು ಕೊಂದರೆ ನಮಗೆ ಪಾಪವೇ ಬರುವುದು. ಭಗವದ್ಗೀತೆಯ ಒಂದನೇ ಅಧ್ಯಾಯದ ಮೂವತ್ತಾರನೇ ಶ್ಲೋಕದಲ್ಲಿ ಅರ್ಜುನನು ಹೇಳಿದ ಮಾತಿದು. ಅರ್ಜುನನು ಇಲ್ಲಿ ಪಾಪದ ದೃಷ್ಟಿಯಿಂದ ಮಾತನಾಡುವನು. ಅವರನ್ನು ದಂಡಿಸದಿದ್ದರೆ ಅಧರ್ಮಕ್ಕೆ ಪ್ರೋತ್ಸಾಹ ಕೊಟ್ಟಂತೆ ಆಗುವುದೆಂಬುದನ್ನು ಮರೆತಿದ್ದಾನೆ. ಮಾಡಬಾರದ ಕೆಲಸಗಳೆಲ್ಲವನ್ನೂ ಮಾಡಿ ಆತತಾಯಿಗಳೆನಿಸಿದ ಕೌರವರನ್ನು ಶಿಕ್ಷಿಸದೇ ಬಿಟ್ಟರೆ ಅದೇ ಪಾಪ. ಅರ್ಜುನನು ಇಲ್ಲಿ ತಪ್ಪನ್ನು ಸರಿಯೆಂದೂ ಸರಿಯನ್ನು ತಪ್ಪೆಂದೂ ಪರಸ್ಪರ ವಿಪರೀತವಾಗಿ ಯೋಚಿಸುತ್ತಿದ್ದಾನೆ. ಇಂದಿನ ಸಮಾಜದಲ್ಲೂ ನಾವು ಇದನ್ನೇ ಕಾಣುತ್ತೇವೆ. ನಾವು ಮಾಡುವ ಕೆಲಸದಿಂದ ಸುಖ, ಸಂತೋಷ, ಕೀರ್ತಿ, ಲಾಭ, ಹೊಗಳಿಕೆ ಸಿಗಬೇಕೆಂದು ಬಯಸುವವರೇ ಹೆಚ್ಚು. ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು. ಒಬ್ಬ ನ್ಯಾಯಾಧೀಶ ಸಮಾಜಕಂಟಕರಿಗೆ ದಂಡ ವಿಧಿಸುತ್ತಾನೆ. ಇದರಿಂದ ಅವನಿಗೆ ಏನೂ ಸಂತೋಷವಿಲ್ಲ. ಆದರೆ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಇದನ್ನು ಮಾಡಲೇಬೇಕು. ಒಬ್ಬ ಶಿಕ್ಷಕ ತನ್ನ ಶಿಷ್ಯನು ಮಾಡುವ ತಪ್ಪನ್ನು ಕಂಡು ಅವನಿಗೆ ನೋವಾಗುತ್ತದೆ ಎಂದು ತಿದ್ದುವ ಪ್ರಯತ್ನ ಮಾಡದೇ ಇದ್ದರೆ ಆ ಮಗುವಿನ ಭವಿಷ್ಯ ಏನಾಗಬಹುದು? ದೇಶವನ್ನು ಕಾಯುವ ಸೈನಿಕ ತನ್ನ ಕರ್ತವ್ಯವನ್ನು ಮಾಡದಿದ್ದರೆ ದೇಶವನ್ನು ರಕ್ಷಿಸುವವರು ಯಾರು? ಇದಾವುದೂ ವೈಯಕ್ತಿಕ ಸಂತೋಷಕ್ಕಾಗಿ ಮಾಡುವ ಕೆಲಸವಲ್ಲ. ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿದರೆ ಮುಂದಿನ ಫಲ ಸಮಾಜಕ್ಕೆ ಹಿತವನ್ನು ನೀಡುವುದು. ಸ್ವಜನರಾದ ಈ ಆತತಾಯಿಗಳನ್ನು ನಾನು ಕೊಲ್ಲಲಾರೆ. ಈ ಕೆಲಸ ಬೇರೆ ಯಾರಾದರೂ ಮಾಡಲಿ ಎನ್ನುವುದು ಅರ್ಜುನನ ಮನದ ವಿಸ್ಮೃತಿ. ಇತರರಿಗೆ ಖುಷಿಯಾಗುವುದನ್ನು ಹೇಳಲು ಎಲ್ಲರೂ ನಾಮುಂದು ತಾಮುಂದು ಎಂದು ಬರುವರು. ಅಪ್ರಿಯವಾದವುಗಳನ್ನು ಹೇಳಲೇಬೇಕಾದ ಸಂದರ್ಭದಲ್ಲಿ ಬೆಕ್ಕಿಗೆ ಗಂಟೆ ಕಟ್ಟುವವರಾರು ಎಂಬ ಪ್ರಶ್ನೆ. ಈ ಕೆಲಸವನ್ನು ದೂರ ನಿಂತು ನೋಡುತ್ತಾ ಬೇರೆಯವರಿಗೆ ಅಂಟಿಸಿಬಿಡುವರು. ಆದರೆ ಮಹಾಪುರುಷರ ರೀತಿಯೇ ಬೇರೆ. ಅಪ್ರಿಯವಾಗಲಿ ಪ್ರಿಯವಾಗಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕಾದರೆ ಕರ್ತವ್ಯವೆಂದು ಮಾಡೇ ಮಾಡುತ್ತಾರೆ. ತನಗೆ ವ್ಯಥೆಯಾದರೂ ಇತರರು ಟೀಕಿಸಿದರೂ ಕರ್ತವ್ಯನಿಷ್ಠೆಯೇ ಅವರ ಧರ್ಮ. ಅದಕ್ಕಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾದವರೇ ಮಹಾಪುರುಷರು. ಈ ವಿಷಯವನ್ನೇ ಭಗವಾನ್ ಶ್ರೀಕೃಷ್ಣನು ನಿಷ್ಠುರವಾಗಿ ಹೇಳಿ ಅರ್ಜುನನನ್ನು ಎಚ್ಚರಿಸಿ ಧರ್ಮಸ್ಥಾಪನೆಗೆ ಕಾರಣನಾಗುತ್ತಾನೆ. ಹರಿ ಓಂ.